Varthur Santhosh ಅವರ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ ತನಿಷಾ. ಬೆಂಕಿ ಅಂತಾನೆ ಫೇಮಸ್ ಆಗಿರುವಂತಹ ತನಿಷಾ ಅವರು ಸದ್ಯಕ್ಕೆ ಬೇರೆ ಬೇರೆ ಇಂಟರ್ವ್ಯೂ ಕೊಡುವುದರಲ್ಲಿ ಬ್ಯುಸಿ ಆಗಿದ್ದಾರೆ. ಅದೇ ರೀತಿ ವರ್ತೂರ್ ಮನೆಗೂ ಕೂಡ ಎಂಟ್ರಿ ಕೊಟ್ಟಿದ್ದಾರೆ. ವರ್ತೂರ್ ಮತ್ತು ತನಿಷಾ ಅವರ ಒಂದು ಒಡನಾಟ ಬಿಗ್ ಬಾಸ್ ನಲ್ಲಿ ತುಂಬಾನೇ ಚೆನ್ನಾಗಿತ್ತು. ಒಂದು ಜೋಡಿಯನ್ನ ಮೆಚ್ಚಿಕೊಂಡಿದ್ರು. ಬೆಂಕಿ ಅಂತ ಒಂದು ಹೆಸರು ತನಿಷಾ ಅವರಿಗೆ ಕೂಡ ಸಿಕ್ಕಿದೆ. ಬಹಳಷ್ಟು ಖುಷಿಯಾಗಿದ್ದಾರೆ. ಇದರಿಂದಾಗಿ ವರ್ತೂರ್ ಅವರೀಗ ಸಿಕ್ಕಾಪಟ್ಟೆ ಬ್ಯುಸಿಯಾಗಿದ್ದಾರೆ. ಯಾಕಂದ್ರೆ ಸಾಕಷ್ಟು ಇಂಟರ್ವ್ಯೂಗಳಲ್ಲಿ, ಮಾಧ್ಯಮಗಳಲ್ಲಿಯೂ ಸಹ ಕಾಣಿಸ್ಕೋತಾ ಇದ್ದಾರೆ. ಜೊತೆಗೆ ಹಳ್ಳಿಕಾರ್ ರೇಸ್ ನಡೆಸೋಕೆ ಬಹಳಷ್ಟು ರೀತಿಯಲ್ಲಿ ತಯಾರಿ ಪ್ಲಾನಿಂಗ್ ಎಲ್ಲವನ್ನೂ ಕೂಡ ಮಾಡ್ಕೋತಿದ್ದಾರೆ. ಈ ಒಂದು ಹಳ್ಳಿಕಾರ್ ರೇಸ್ಗೆ ತನಿಷಾ ಅವರು ಕೂಡ ಗೆಸ್ಟ್ ಆಗಿ ಅವ್ರನ್ನೂ ಕೂಡ ಕರೆಸಲಾಗುತ್ತೆ. ತನಿಷಾ ಮತ್ತು ವರ್ತೂರ್ ಅವರ ಜೋಡಿ ನಿಮಗೂ ಕೂಡ ಇಷ್ಟನಾ? ಸದ್ಯಕ್ಕೆ ಮನೆಗೆ ಎಂಟ್ರಿ ಕೊಟ್ಟು ಎಲ್ಲರೂ ಕೂಡ ಉತ್ತಮವಾದಂತಹ ಸಮಯ ಕಳೆದಿದ್ದಾರೆ. ಪ್ರತಾಪ್ ಅವರು ಕೂಡ ಬಹಳಷ್ಟು ರೀತಿಯಲ್ಲಿ ವರ್ತೂರ್ ಅವರನ್ನ ಮೀಟ್ ಮಾಡಿದ್ದಾರೆ. ವರ್ತೂರ್ ಮತ್ತು ಪ್ರತಾಪ್, ತುಕಾಲಿ ಎಲ್ಲರೂ ಕೂಡ ಒಟ್ಟಿಗೆ ಸೇರಿದ್ದಾರೆ. ಒಟ್ಟಿಗೆ ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೂ ಕೂಡ ಭೇಟಿಯಾಗಿದ್ದಾರೆ. ಅದೇ ರೀತಿಯ ಒಂದು ಪ್ರೀತಿ ಬಾಂಧವ್ಯ ಕಾಪಾಡಿಕೊಂಡಿದ್ದಾರೆ. ಕೊನೆಯ ತನಕ ನನಗೆ ವರ್ತೂರ್ ಸ್ನೇಹಿತರಾಗಿರ್ತಾರೆ, ಅವರ ಒಂದು ಫ್ರೆಂಡ್ಶಿಪ್ನ ನಾನು ಕಳ್ಕೊಳ್ಳೋದಿಲ್ಲ ಅಂತ ತನಿಷ್ ಅವರು ಕೂಡ ತಿಳಿಸಿದ್ದು ಬಹಳಷ್ಟು ರೀತಿಯಲ್ಲಿ ಖುಷಿಯಾಗಿದೆ ಅಂತ ಹೇಳ್ಬೋದು. ನಿಮಗೂ ಕೂಡ ಈ ಜೋಡಿ ಇಷ್ಟನ? ಬೆಂಕಿ ಅಂತ ಫೇಮಸ್ ಆಗಿರುವಂತಹ ತನಿಷ್ ಇಷ್ಟನ? ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯವನ್ನು ತಪ್ಪದೆ ತಿಳಿಸಿ, ಎಲ್ಲ ಕಡೆ ಶೇರ್ ಮಾಡೋದನ್ನ ಮರಿಬೇಡಿ.